ಮೊದಲನೇದಾಗಿ ವಿಕಾಸಂ ಫೌಂಡೇಶನ್ ಅಂತ ಹೇಳಿದ್ರೆ ಏನು?
ವಿಕಾಸಂ ಸೇವಾ ಫೌಂಡೇಶನ್ ಹೇಳುವಂಥ ಒಂದು ಸಂಸ್ಥೆಯನ್ನು ನಾವು ವಿಶೇಷ ಸಾಮರ್ಥ್ಯದ ಮಕ್ಕಳಿಗೆ, ಅಥವಾ ನಾವು ಈಗ ದಿವ್ಯಾಂಗ ಮಕ್ಕಳು ಅಂತ ಹೇಳ್ತೇವಲ್ಲ, ಅವರಿಗೆ ಅವರ ನ್ಯೂನತೆಯನ್ನು ಗುರುತಿಸಿ ಅವರಿಗೆ ಸೂಕ್ತವಾದ ತರಬೇತಿಗಳನ್ನು ಕೊಟ್ಟು ಅವರಿಗೆ ಶಿಕ್ಷಣದ ವ್ಯವಸ್ಥೆಯನ್ನು ಮಾಡಿ ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತರುವಂಥ ಉದ್ದೇಶದೊಂದಿಗೆ ನಾವು ಈ ಸಂಸ್ಥೆಯನ್ನು ಆರಂಭಿಸಿದೆವು.
ಹ್ಮ್ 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 ಹ್ಮ್
ವಿಕಾಸಂನ ಹೆಸರೇ ಹಾಗೆ, ವಿಶೇಷ ಕಾಳಜಿ ಮತ್ತು ಸಾಂತ್ವನ ಅಂತ.
ಹ್ಮ್
ವಿಕಾಸಂ ಅಂದರೆ ಅಲ್ಲಿ ವಿಶೇ ವಿಶೇಷ ವ್ಯಕ್ತಿಗಳಿಗೆ, ದಿವ್ಯಾಂಗರಿಗೆ ಎಲ್ಲ ರೀತಿಯ ಕಾಳಜಿಯನ್ನು ನಾವು ತೋರಿಸ್ತೇವೆ. ಜೊತೆಗೆ ಅವರ ಹೆತ್ತವರಿಗೆ, ಅವರನ್ನು ನಂಬಿಕೊಂಡವರಿಗೆ, ಅವರ ಕುಟುಂಬಸ್ಥರಿಗೆ ಒಂದಿಷ್ಟು ಸಾಂತ್ವನವನ್ನು ಕೊಡುವಂಥ ಕೆಲಸ ಆಗಬೇಕು.
ಹ್ಮ್
ಈ ಸಾಂತ್ವನ ಮತ್ತು ಅವರ ಅಭಿವೃದ್ಧಿ, ಈ ಎರಡೂ ವಿಚಾರಗಳನ್ನು ಒಟ್ಟಿಗೆ ಸೇರಿಸಿ ನಾವು ವಿಕಾಸಂ ಸಂಸ್ಥೆಯನ್ನು ಮಾಡಿದ್ದೇವೆ.
ಈ ಯೋಚನೆ ಹೇಗೆ ಬಂತು?
ನೋಡಿ, ನಾನು ಕಳೆದ ಹದಿನೆಂಟು ವರ್ಷಗಳಿಂದ ದಿವ್ಯಾಂಗ ಮಕ್ಕಳ ಜೊತೆ ಕೆಲಸ ಮಾಡಿದವನು.
ಹ್ಮ್
ನಾನು ಕಲಿತದ್ದು ಮಾಸ್ಟರ್ ಇನ್ ಸೋಷಿಯಲ್ ವರ್ಕ್. ಆನಂತರ ನಾನು ಬೇರೆ ಬೇರೆ ವಿಭಾಗಗಳಲ್ಲಿ ಕೆಲಸ ಮಾಡಿದೆ. ಕೊನೆಗೆ ನಾನು ಎರಡು ಸಾವಿರದ ಏಳನೇ ಇಸುವಿನ ನಂತರ ನಾನು ಮಂಗಳೂರಿನ ಒಂದು ಸಂಸ್ಥೆ, ಎಸ್ ಡಿ ಎಂ ಮಂಗಳಜ್ಯೋತಿ ಸಮಗ್ರ ಶಾಲೆ ಅಂತ, ವಿಶೇಷ ಮಕ್ಕಳನ್ನು ಸಾಮಾನ್ಯ ಮಕ್ಕಳ ಜೊತೆಗೆ ಸೇರಿಸಿ ಕಲಿಸುವಂಥ ಒಂದು ಸಂಸ್ಥೆ.
ಹ್ಮ್
ಆ ಸಂಸ್ಥೆಯ ಆಡಳಿತಾಧಿಕಾರಿಗೆ ನಾನೊಂದು ಹದಿನಾರು ವರ್ಷಗಳ ಕಾಲ ನಾನು ಕೆಲಸ ಮಾಡಿದೆ.
ಹ್ಮ್ ಹ್ಮ್
ಈ ಮಕ್ಕಳ ಜೊತೆಗೆ ಕೆಲಸ ಮಾಡ್ತಾ ಮಾಡ್ತಾ ನಾನು ಕೊನೆಗೆ ಇನ್ನು ಮುಂದೆ ನಾನು ಕೆಲಸ ಮಾಡೋದಿದ್ರೆ ಅಥವಾ ನನ್ನ ಜೀವನದಲ್ಲಿ ನಾನು ಯಾವ ಒಂದು ಸಮಾಜ ಸೇವೆ ಮಾಡೋದಿದ್ರೆ ನಾನು ಈ ಮಕ್ಕಳ ಜೊತೆಗೇ ಮಾಡೋದು ಅಂತ ಹೇಳುವಂಥ ನಿರ್ಣಯಕ್ಕೆ ನಾನು ಬಂದೆ.
ಹ್ಮ್ ಹ್ಮ್
ಜೊತೆಗೆ ನಾವು ನಾಲ್ಕು ಜನ ಗೆಳೆಯರು ಸೇರಿ ಆರಂಭಿಸಿದಂಥ ಸಂಸ್ಥೆ. ನಾವು ನಾಲ್ಕು ಜನರು ಕೂಡ ಸಮಾನ ಚಿಂತನೆಯವರು.
ಹ್ಮ್
ನಾವು ಎಲ್ಲರೂ ಕೂಡ ಮಾಸ್ಟರ್ ಇನ್ ಸೋಷಿಯಲ್ ವರ್ಕ್ ಮಾಡಿದವರು. ನಾವೆಲ್ಲ ಒಂದು ಸಮಾಜಕ್ಕೋಸ್ಕರ ಏನಾದರೂ ಮಾಡಬೇಕು ಅಂತ ಹೇಳಿ ನಿರ್ಣಯ ಮಾಡಿದವರು.
ಹ್ಮ್ ಹ್ಮ್
ಹಾಗಾಗಿ ನನ್ನ ಒಂದು ಅಭಿಪ್ರಾಯ ಮತ್ತು ನನಗೆ ನನಗಿರುವಂತಹ ಈ ಕ್ಷೇತ್ರದಲ್ಲಿರುವಂತಹ ಒಂದು ವಿಶೇಷವಾದ ಕೌಶಲ್ಯವನ್ನು ಅವರು ಗುರುತಿಸಿ ನಾವು ವಿಶೇಷ ಮಕ್ಕಳ ಜೊತೆ ಕೆಲಸ ಮಾಡೋಣ ಅಂತ ನನ್ನ ಗೆಳೆಯರಾದಂಥ ಶ್ರೀಯುತ ಗೋಪಾಲ್, ಶ್ರೀಯುತ ಧರ್ಮಪ್ರಸಾದ್, ಅದೇ ರೀತಿ ಶ್ರೀಯುತ ಹರೀಶ್ ಹರೀಶ್ ಯೋಗಿ ಅವರು, ನಾವು ಮೂರು ಜನ ಕೂಡ, ಜೊತೆಗೆ ನಾನು, ಹೀಗೆ ನಾಲ್ಕು ಜನ ಸೇರಿ ನಾವು ಈ ಸಂಸ್ಥೆಯನ್ನು ಶುರು ಮಾಡಿದ್ದೇವೆ.
ಹ್ಮ್ ಹ್ಮ್ ಇದರಲ್ಲಿ ವಿಶೇಷ ಏನಂತ ಹೇಳಿದ್ರೆ ನೀವು ಬಂಟ್ವಾಳವನ್ನೇ ಆಯ್ಕೆ ಮಾಡಿದ್ದೀರಿ, ಅದಕ್ಕೆ ಕಾರಣ?
ಕಾರಣ ಏನಂದರೆ, ಸಾಧಾರಣವಾಗಿ ಎಲ್ಲ ವಿಶೇಷ ಮಕ್ಕಳ ಸಂಸ್ಥೆ ಆಗಲಿ ಇದೆಲ್ಲ ನಗರ ಕೇಂದ್ರಿತವಾಗಿರ್ತದೆ.
ಕರೆಕ್ಟ್
ಈಗ ಈಗ ಕರ್ನಾಟಕ ನೀವು ಹೋಲಿಸಿದ್ರೆ ಬೆಂಗಳೂರಲ್ಲಿ ನೀವು ಇಡೀ ಕರ್ನಾಟಕದಲ್ಲಿ ಇರುವುದಕ್ಕಿಂತ ಕರ್ನಾಟಕದಲ್ಲಿ ಇರುವಂತಹ ವಿಶೇಷ ಮಕ್ಕಳ ಸಂಸ್ಥೆಯಲ್ಲಿ ಒಂದು ಎಪ್ಪತ್ತು ಶೇಕಡ ವಿಶೇಷ ಮಕ್ಕಳ ಸಂಸ್ಥೆ ಬೆಂಗಳೂರು ಸಿಟಿಯಲ್ಲಿ ಇರ್ತದೆ. ಅದೇ ರೀತಿ ಮಂಗಳೂರಲ್ಲಿ ಕೂಡ ಹಾಗಿದೆ. ವಿಶೇಷ ಮಕ್ಕಳ ಒಂದು ಎಪ್ಪತ್ತರಿಂದ ಎಪ್ಪತ್ತೈದು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂಥ ವಿಶೇಷ ಮಕ್ಕಳ ಸಂಸ್ಥೆಗಳಲ್ಲಿರುವಂಥ ಎಪ್ಪತ್ತೈದು ಶೇಕಡ ಸಂಸ್ಥೆಗಳು ಕೂಡ ಮಂಗಳೂರು ಸಿಟಿಯಲ್ಲಿದೆ. ಯಾಕೆಂದರೆ ಸಿಟಿಯಲ್ಲಿ ಅನುಕೂಲ ಆಗ್ತದೆ ಹೇಳುವಂಥ ಒಂದು ದೃಷ್ಟಿಯಿಂದ ಸಾಕಷ್ಟಿವೆ.
ಕರೆಕ್ಟ್ ಹೌದು.
ಗ್ರಾಮೀಣ ಭಾಗದಲ್ಲಿರುವಂಥ ಮಕ್ಕಳಿಗೆ ಅನುಕೂಲ ಆಗುವಂಥ ವ್ಯವಸ್ಥೆ ನಮ್ಮಲ್ಲಿ ಇರೋದಿಲ್ಲ.
ಹ್ಮ್
ಯಾಕೆಂದರೆ ಈಗ ಮಂಗಳೂರಿಂದ, ಈಗ ಪುತ್ತೂರಿಂದ ಮಂಗಳೂರಿಗೆ ಹೋಗ್ಬೇಕಾದ್ರೆ ಬಹಳ ದೂರ ಆಗ್ತದೆ, ಕಡಬದಿಂದ ದೂರ ಹೋಗ್ಲಿಕ್ಕೆ, ವಿಟ್ಲದಿಂದ ಹೋಗ್ಲಿಕ್ಕೆ ಬಹಳ ದೂರ ಆಗ್ತದೆ, ಹಾಗಾಗಿ ಬೆಳ್ತಂಗಡಿಯಿಂದ ದೂರ ಆಗ್ತದೆ.
ದೂರ.
ಹಾಗಾಗಿ ನಾವು ಈ ಗ್ರಾಮೀಣ ಭಾಗದ ಮಕ್ಕಳಿಗೆ ನಾವು ಅವರು ಸೌಲಭ್ಯ ವಂಚಿತರಾಗಬಾರದು, ಅಲ್ಲಿ ವಿಶೇಷ ಮಕ್ಕಳು ತರಬೇತಿ ಕೇಂದ್ರಗಳು ಇಲ್ಲದೆ ಅವರು ನಿರ್ಲಕ್ಷಿತರಾಗಬಾರದು ಅಂತ ಹೇಳುವ ಉದ್ದೇಶದಿಂದ ನಾವು ಎಲ್ಲರಿಗೂ ಒಂದು ಸಂಪರ್ಕಕ್ಕೆ ಆ ಸ್ವಲ್ಪ ಸುಲಭ ಆಗಲಿ ಅಂತ ಹೇಳೋ ಉದ್ದೇಶದಿಂದ ನಾವು ನಗರದಿಂದ ನಾವು ಗ್ರಾಮ ಗ್ರಾಮೀಣ ಭಾಗಕ್ಕೆ ಬಂದೆವು.
ಹ್ಮ್ ಹ್ಮ್
ಹಾಗಾಗಿ ಬಂಟ್ವಾಳ ಒಂದು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಕೇಂದ್ರ ಭಾಗ ಅಂತ ಹೇಳುವುದನ್ನು ನಾವು ಗಮನಿಸಿಕೊಂಡು ಬಂಟ್ವಾಳದಲ್ಲಿ ನಾವು ಆರಂಭಿಸಿದ್ದೇವೆ.